ಮೊದಲ ಅವಧಿ ಆರಂಭ ಆಗಿದೆ. ರಣಾಂಗಣದಲ್ಲಿ ಫೈನಲ್ ಕದನಕ್ಕಾಗಿ ಪ್ರವೇಶವನ್ನು ಪಡೆದುಕೊಳ್ಳುವ ದ್ವಿತೀಯ ತಂಡ ಯಾವುದು ಅನ್ನುವ ನಿರೀಕ್ಷೆಗಳಿಗೆ ಉತ್ತರ ಸಿಗುವಂತಹ ಸಮಯದಲ್ಲಿ ದಾಳಿ ಯಶಸ್ವಿಯಾದ ಆಟದ ಮೂಲಕ ಈಗಾಗಲೇ ಬೋರ್ಮಾನಲ್ಲಿ ತಂಡದ ಆಟಗಾರರು ಫೈನಲ್ಗೆ ಪ್ರವೇಶವನ್ನು ಪಡೆದಾಗಿದೆ. 20,000ಗಳನ್ನ ಖಚಿತಪಡಿಸಿಕೊಂಡಿದ್ದಾರೆ. 30,000ಕ್ಕಾಗಿ ಹೋರಾಟ ಮಾಡಬೇಕಾಗಿದೆ. ನಿರಂತರ ಡಿಫೆಂಡರ್ಗಳನ್ನ ಉಳಿಸಿಕೊಳ್ಳುವ ಧಾವಂತದ ಅವಕಾಶಗಳ ಹೋರಾಟಗಳು ಪ್ರತಿ ಹಂತಗಳಲ್ಲಿ ಕಾಣಬಹುದಾಗಿದೆ. ಶ್ರೇಷ್ಠ ನಿರಂತರತೆಯ ಜವಾಬ್ದಾರಿ ಅಂಕಣ ಸ್ಪಷ್ಟವಾದಂತಹ ನಿರೀಕ್ಷೆ ಸುಭಾಷನ ಮೂಲಕ ಕ್ಷಣಾರ್ಧದಲ್ಲಿ ಪರ್ಶುಡ ಲಾಭವನ್ನು ಗಳಿಸಿಕೊಳ್ಳುವ ಮೂಲಕವಾಗಿ ಅಂಕ ಬರ್ತಾ ಇದೆ. ರಣಾಂಗಣ ಎರಡೂ ತಂಡಗಳಿಗೆ ಕೂಡ ಶ್ರೇಷ್ಠತೆಯನ್ನು ಬಳಸಿಕೊಳ್ಳುತ್ತಾ ಇದೆ ಮಹೇಶ ದಾಳಿಯಲ್ಲಿ. ಫೈನಲ್ ಕದನದ ತೇರ್ಗಡೆಯನ್ನು ಪಡೆದುಕೊಳ್ಳಬಲ್ಲ ತಂಡಗಳು ಯಾವುದು? ಶ್ರೀಯುತ ರವಿ ಹಾಗೂ ಅಜಿತ್ ಅವರು ಈ ಪಂದ್ಯದ ತೀರ್ಪುಗಾರಿಕೆಯಲ್ಲಿ ನಮ್ಮೊಂದಿಗೆ. Mysore ಜಿಲ್ಲಾ ತೀರ್ಪುಗಾರ ಮಂಡಳಿಯ ಅಧ್ಯಕ್ಷರು. ಪ್ರಸ್ತುತ ಈ ಪಂದ್ಯಾವಳಿಯ ನಿಭಾವನೆಯ ಜೊತೆಗೆ ಅದ್ಭುತವಾದ ಕಾರ್ಯವೈಖರಿ, ಸಮರ್ಥತೆಯ ಹೋರಾಟಗಳನ್ನು ಮುಂದುವರಿಸಿಕೊಳ್ಳುವ ಯಶಸ್ವಿ ಹೆಜ್ಜೆಯ ಆಟವನ್ನು ಕಾಣಬಹುದಾಗಿದೆ. ಡಿಫೆಂಡರ್ಗಳನ್ನು ವಂಚಿಸಿ ಅಂಕವನ್ನು ತರಲೇಬೇಕಾದ ಒತ್ತಡದ ಸ್ಥಿತಿಯಲ್ಲಿ ರೈಟ್ ಕಾರ್ನರ್ ವಿಭಾಗದಲ್ಲಿ ದಾಳಿ ಮಾಡಿದ ಆಟಗಾರ ಲೆಫ್ಟ್ ರೈಡರ್ ಆಗಿ ಅಂಕ ಎದುರಾಳಿಯ ಖಾತೆಗೆ ಡಿಫೆನ್ಸ್ ಅಂಕ ಬರ್ತಾ ಇದೆ. ಪ್ರಬಲ ತಡೆಗೋಡೆಯಾದಂಥ ಡಿಫೆಂಡರ್ಗಳು ಪರಿಣಾಮವಾಗಿ ಪಂದ್ಯದಲ್ಲಿ ಹೋರಾಟ ಶ್ರೇಷ್ಠ ನಿರೀಕ್ಷೆಗಳಲ್ಲಿಯೇ ಮುಂದುವರಿಯುತ್ತಾ ಇದೆ. ಆರರ ಡಿಫೆನ್ಸ್ ಬೋನಸ್ ಆನ್ ಆಗಿದೆ. ಅಂಕವನ್ನ ಸತತವಾಗಿ ಗಳಿಸಿಕೊಳ್ಳಬಲ್ಲ ಸುಭಾಷ. ಸತತ ಅವಕಾಶ ಈ ಬಾರಿ ಡಿಫೆಂಡರ್ಗಳ ಕೈ ಸುಲಕ ನಿಲುವುಗಳ ಮೂಲಕ. And it's a do or die third raid. ಮಾಡು ಇಲ್ಲವೇ ಮಡಿದಾಳಿ ಮುಂದುವರಿತಾ ಇದೆ ಕದನದಲ್ಲಿ. ಸಚಿನ ಎಂತ ಮರಳಬೇಕ. And it is do or die third raid Mahesha. ನಲ್ಲಿ ಪ್ರಬಲ ಎರಡು ತಂಡಗಳ ಪರಿಪೂರ್ಣವಾದ ಹೋರಾಟ. ಮಹೇಶ ಬಂಧನ. ಅವಕಾಶಗಳನ್ನು ಪೂರ್ಣವಾಗಿ ಬಳಸಿಕೊಳ್ಳುತ್ತಾ ಇದೆ ಸಿದ್ದಲಿಂಗಪುರ ತಂಡದ ಆಟಗಾರರು. ಪ್ರಮುಖ ತಂಡಕ್ಕೆ ಸವಾಲೊಡ್ಡಬಲ್ಲ ಹೋರಾಟ ಸಾತ್ನೂರು ವಿರುದ್ಧವಾಗಿ ಅಂತಿಮ ಆಟಗಾರ ಕಣದಲ್ಲಿ ಆಲೋಚನೆ ಪೂರ್ಣಾಂಕಗಳನ್ನು ದಾಖಲಿಸಿಕೊಳ್ತಾ ಇದೆ. 10-2, 10-2, 8 ಅಂಕಗಳ ಅಂತರವಿದೆ.
ಜಗ್ಗಿ ಜಗ್ಗಿ ಕಣಪ್ಪ ಇದು.
ಕದನ ಅವಕಾಶ.
ಜಗ್ಗಿ.
ಓಹೋ, ಸೆಂಟ್ರಲ್ ಲೈನ್ ಸಮೀಪದಲ್ಲಿಯೇ ತಡೆ ಹಿಡಿಯುವ ಪ್ರಯತ್ನಕ್ಕೆ ವಿಫಲತೆ. ಅವಳಿ ಅಂಕಗಳು ಸಾತನೂರು ಖಾತೆಯಲ್ಲಿ. ಸುಭಾಷನ ಮೂಲಕ ಪ್ರಜ್ವಲ್ ದಾಳಿಯಲ್ಲಿ. ಕಳೆದ ದಾಳಿಯಲ್ಲಿ 4 ಅಂಕಗಳು, ಈ ಬಾರಿ ಮತ್ತೆ ಪ್ರಜ್ವಲ. ಶ್ರೇಷ್ಠತೆಯ ಅನುಭವವನ್ನು ಮುಂದುವರಿಸಿಕೊಳ್ಳಲೇಬೇಕಾದಂತಹ ಒತ್ತಡದ ಸ್ಥಿತಿ ಮುಂದುವರಿತಾ ಇದೆ ಕದನದಲ್ಲಿ. ಸಮರ್ಪಕ ಹೆಜ್ಜೆಯ ಸಂಘಟಿತವಾದ ಬಲದ ಮೂಲಕ ಪಂದ್ಯ. ಅತಿ ನಿರೀಕ್ಷಿತ ಕದನದ ಕುತೂಹಲತೆಗಳ ಮೂಲಕವಾಗಿ ಹೋರಾಟವನ್ನು ಕಾಣಬಹುದಾಗಿದೆ. ಎಸ್, ಮತ್ತೆ ಅಂಕದ ಗಳಿಕೆ ಮಹೇಶ. ಡಿಫೆಂಡರ್ಗಳ ಕೈಚಳಕದಲ್ಲಿ ಬಂದಿಯಾಗುವಾಗ ಸಮ. ಥರ್ಡ್ ರೈಡ್ do or die, ಮಾಡು ಇಲ್ಲವೇ ಮಡಿದಾಳಿಯಲ್ಲಿ ಮುಂದುವರಿತಾ ಇದೆ ಕದನ. ಪ್ರಜ್ವಲ್ ದಾಳಿಯ ಮೂಲಕ ಅಂಕಣದ ಒಳಭಾಗದಲ್ಲಿ ಆಟ, ಆಫ್ಕೋರ್ಸ್ ಸಿಂಗಲ್ ಪಾಯಿಂಟ್ ಕದನದಲ್ಲಿ ಮುಂದುವರಿತಾ ಇದೆ. ಆಟದಲ್ಲಿ ಸಿದ್ದಲಿಂಗಪುರ ತಂಡದ ಆಟಗಾರರು ಮುನ್ನಡೆಯನ್ನು ಬಳಸಿಕೊಳ್ಳುತ್ತಾ ಇದ್ದಾರೆ ಕದನದಲ್ಲಿ. 12-5, ಅಂತರ 7ಕ್ಕೆ ಇರ್ತಾ ಇದೆ. ಪ್ರಜ್ವಲ್ ಡಿಫೆನ್ಸ್ ಮೂಲಕ ತಂಡಕ್ಕೆ ನೆರವಾಗುವ ಪ್ರಯತ್ನವಾಗಿತ್ತು, ಆದರೆ ಸುಭಾಷನ ಅದ್ಭುತವಾದ ಮರಳುವಿಕೆ ಪರಿಣಾಮ ಮುನ್ನಡೆ. 12-6, 12-6, 6 ಅಂಕಗಳ ಅಂತರ. Bonus plus single. 14-6ರಲ್ಲಿ ಪಂದ್ಯ 8 ಅಂಕಗಳ ಮುನ್ನಡೆಯನ್ನು ಬಳಸಿಕೊಳ್ಳುತ್ತಾ ಇದೆ ಮಹೇಶ. ದಾಳಿಯ ಪ್ರತಿದಾಳಿಯನ್ನು ಬಳಸಿಕೊಳ್ಳುವ ಹಂತಗಳಲ್ಲಿ ಹೋರಾಟವಿದೆ. ಸಮರ್ಪಕ ಹೆಜ್ಜೆಯ ಡಿಫೆಂಡರ್ಗಳ ಸಾಥ್ ಸಿಗ್ತಾ ಇದೆ. ಪ್ರತಿ ಬಾರಿಯೂ ಮಹೇಶನ ಬಂಧನವಾಗುತ್ತಾ ಇದೆ. ಸಿದ್ಲಿಂಗಪುರ ತಂಡದ ಪ್ರಮುಖ ಡಿಫೆಂಡರ್ಗಳ ಕೈಚಳಕ. ಎದುರಾಳಿ ಅಂಕಣದಿಂದ ಅಂಕವನ್ನು ತರಲೇಬೇಕಾದ ಒತ್ತಡದ ಸ್ಥಿತಿ ಮುಂದುವರಿಸಿಕೊಳ್ಳಬಲ್ಲ ಜಾನ್ವೆ ಒಳಭಾಗದಲ್ಲಿದೆ.
ಮುನ್ನಡೆಯನ್ನ ವಿಸ್ತರಿಸಿಕೊಳ್ತಾ ಇದೆ ನಿರಂತರವಾಗಿ ಸಿದ್ದಲಿಂಗಪುರದ ಆಟಗಾರರು. ಜಾನ್ಮೆಯ ಹೋರಾಟಗಳು ಎರಡು ವಿಭಾಗಗಳಲ್ಲಿ ಕೂಡ ಕಾಣಬಹುದಾಗಿದೆ. ಮಧ್ಯಂತರದ ವಿರಾಮದ ಅವಧಿ. 15-6ರಲ್ಲಿ ಪಂದ್ಯವಿದೆ. ಅತ್ಯಂತ ನಿರೀಕ್ಷೆಯ ಸಮಯೋಚಿತವಾದ ಪ್ರದರ್ಶನವನ್ನು ಬಳಸಿಕೊಳ್ಳಬಲ್ಲ ಹೆಜ್ಜೆ ಪಂದ್ಯಾವಳಿಯಲ್ಲಿದೆ.
ನಾರಾಯಣಪ್ಪನವರಿಗೆ ಶ್ರೀ ಚಾಮುಂಡೇಶ್ವರಿ ಯುವಕರ ಬಳಗದ ವತಿಯಿಂದ ಸನ್ಮಾನ.
ಸಮಯೋಚಿತವಾಗಿರುವ ಹೋರಾಟವನ್ನು ಮುಂದುವರಿಸಿಕೊಂಡಿರುವ ಒಳಾಂಗಣದ ಪಂದ್ಯವಾಗಿದೆ. ಅಗೈನ್ ಪ್ರಬಲ ಆಟಗಾರರುಗಳನ್ನು ತಡೆಹಿಡಿಯುವ ಮೂಲಕ ಪಂದ್ಯ ಸಿದ್ದಲಿಂಗಪುರ ಮುನ್ನಡೆಯನ್ನು ಬಳಸಿಕೊಳ್ಳುವ ಧಾವಂತದ ಹೆಜ್ಜೆಯಲ್ಲಿ ಮಧ್ಯಂತರ ವಿರಾಮದ ಬಳಿಕದ ಅವಧಿಯಲ್ಲೂ ಕೂಡ. 17-7 ಅನ್ನುವ ಅಂಕಗಳಿಗೆ 10 ಅಂಕಗಳ ಅಂತರವನ್ನು ಬಳಸಿಕೊಳ್ಳುತ್ತಾ ಇದೆ ಪಂದ್ಯದಲ್ಲಿ. ಸೆಮಿಫೈನಲ್ನ ದ್ವಿತೀಯ ಕದನದ ಅವಕಾಶಗಳ ಹೋರಾಟದ ಸಮಯೋಚಿತವಾಗಿರುವಂತಹ ಹೆಜ್ಜೆ. ಶ್ರೇಷ್ಠ ಅಂತರವನ್ನು ಕಾಯ್ದುಕೊಳ್ಳುವಂತಹ ಪಂದ್ಯವಾಗಿದೆ. ಎದುರಾಳಿಯ ಹಿಡಿತದಿಂದ ತಪ್ಪಿಸಿಕೊಳ್ಳುವ ಮೂಲಕ ಪಂದ್ಯಕ್ಕೆ ಅವಶ್ಯ ಅಂಕಗಳನ್ನು ಗಳಿಸಿಕೊಳ್ಳುವ. And of course, yes, you are right, third right. ಬಾನು ಇಲ್ಲವೇ ಮಡಿ ದಾಳಿ ಮುಂದುವರಿತಾ ಇದೆ. ಆಹಾ, ದಮಕ್ಕೆ! ಇನ್ನೇನು ಮರಳಿದ ಅನ್ನುವಷ್ಟರಲ್ಲಿಯೇ ಡಿಫೆಂಡರ್ಗಳ ಅದ್ಭುತ ಸಾಥ್ ಸಿಗುತ್ತಾ ಇದೆ. ಮಲ್ಟಿಪಲ್ ಅಂಕ ಖಾತೆಗೆ ವರ್ಗವಾಗುತ್ತಾ ಇದೆ.
ಶ್ರೀ ಚಾಮುಂಡೇಶ್ವರಿ ಯುವಕರ ಬಳಗದ ಹಿರಿಯ ಸದಸ್ಯರಾದ ಹಾಗೂ ಸಮಾಜ ಸೇವಕರಾದ ಮಂಜಣ್ಣನವರಿಗೆ ಶ್ರೀ ಚಾಮುಂಡೇಶ್ವರಿ ಯುವಕರ ಬಳಗದ ವತಿಯಿಂದ ಸನ್ಮಾನ.
17-9ರಲ್ಲಿ ಪಂದ್ಯ.
ಮೆಲ್ಲ ಮೆಲ್ಲನೆ ಪಂದ್ಯದ ಹಿಡಿತವನ್ನು ಬಿಗಿಗೊಳಿಸಿಕೊಳ್ಳುವ
ಶ್ರೀ ಚಾಮುಂಡೇಶ್ವರಿ ಯುವಕರ ಬಳಗದ ಹಿರಿಯ ಸದಸ್ಯರಾದ ಮಂಜಣ್ಣ ಹಾಗೂ ಸಮಾಜ ಸೇವಕರಾದ ಮಂಜಣ್ಣನವರಿಗೆ ಶ್ರೀ ಚಾಮುಂಡೇಶ್ವರಿ ಯುವಕರ ಬಳಗದ ವತಿಯಿಂದ ಸನ್ಮಾನ.
17-11, 6 ಅಂಕಗಳ ಅಂತರ ಕೆಳಿತಾ ಇದೆ ಪಂದ್ಯ. ನಾಲ್ವರು ಡಿಫೆಂಡರ್ಗಳ ಮಧ್ಯೆ ಅತಿ ರೋಚಕತೆಯ ಹೋರಾಟವನ್ನ ಕಾಣ್ತಾ ಇದ್ದಾವೆ. ಯಾವ ತಂಡ ಫೈನಲ್ಗೆ ತೇರ್ಗಡೆಯನ್ನು ಪಡ್ಕೊಳ್ತಾ ಇದೆ? ಕಾದು ನೋಡುವ ತಂತ್ರವನ್ನ ಅನುಭವಿಸಬೇಕಾಗಿದೆ. 17-11. ಮಹೇಶ ಬಹಳಷ್ಟು ಸಮೀಪಕ್ಕೆ ಮರಳಿದ ಆಟಗಾರ, ಕ್ಷಣಾರ್ಧದಲ್ಲಿ ಬಂಧಿಸಿದಂತ ಪ್ರಯತ್ನ. 7 ಅಂಕಗಳ ಅಂತರ. Last 5 minutes full time. ಕೊನೆಯ 5 ನಿಮಿಷಗಳ ಅವಧಿ ಬಾಕಿ ಇದೆ. ಪ್ರತಿದಾಳಿಯ ಸಮಯೋಚಿತವಾಗಿರುವ ಹೆಜ್ಜೆಯನ್ನ ಮುಂದುವರಿಸಿಕೊಳ್ಳಬಲ್ಲ ನಿರೀಕ್ಷೆಗಳ ಹೋರಾಟವು
ಮತ್ತೆ ಗಂಡು ಬಾ ಇಲ್ಲೇ.
ಪಂದ್ಯಾವಳಿಯಲ್ಲಿ ಕಾಣಬಹುದಾಗಿದೆ. ರನ್ನಿಂಗ್ ಹ್ಯಾಂಡ್ ಟಚ್ನ ಅನುಭವವನ್ನು ಕಾಣಿಸಿಕೊಳ್ಳುವಂತ ಪ್ರಯತ್ನವಾಗಿತ್ತು. ಸ್ಕಾರ್ಪಿಯನ್ ಕಿಕ್ ಮಾಡುವ ಪ್ರಯತ್ನ. ಸಮಯೋಚಿತವಾಗಿರುವ ಹೆಜ್ಜೆಯ ಆಟವಾಗಿತ್ತು ಪಂದ್ಯದಲ್ಲಿ. ಪ್ರಜ್ವಲ್ನ ಅದ್ಭುತವಾದ ಮರಳುವಿಕೆ. Last 4 minutes full time. ಕೊನೆಯ 4 ನಿಮಿಷಗಳ ಅವಧಿಯಲ್ಲಿ ಪಂದ್ಯವಾಗಿತ್ತು, ಉಳಿದಿದೆ. 19-12 in favour of Siddalingapura. 7 ಅಂಕಗಳ ಅಂತರವನ್ನು ಬಳಸಿಕೊಳ್ಳುತ್ತಾ ಇದೆ ಕಣದಲ್ಲಿ. ಆಟವನ್ನು ಪೂರ್ಣವಾಗಿ ಇಳಿಸಿಕೊಳ್ಳಬಲ್ಲ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಆಡಬಲ್ಲ ಆಟಗಾರರು. ರೋಲಿಂಗ್ ಎಸ್ಕೇಪ್ ಆಗುವ ಪ್ರಯತ್ನವಾಗಿತ್ತು, ಆದರೆ ಸರ್ವಾಂಗೀಣತೆಯ ಪ್ರದರ್ಶನದ ಆಟದ ಮೂಲಕ ರಂಗು ತುಂಬಿಸಿಕೊಳ್ತಾ ಇದೆ. ಅಫಿಷಿಯಲ್ ಸಿದ್ದಲಿಂಗಪುರ ತಂಡದ ಆಟಗಾರರು ಮುನ್ನಡೆಯನ್ನು ಉಳಿಸಿಕೊಳ್ಳುವ ಹೆಜ್ಜೆಯಲ್ಲಿದ್ದಾರೆ.
Last 3 minutes full time. ಕೊನೆಯ 3 ನಿಮಿಷಗಳ ಅವಧಿಯ ಆಟ ಬಾಕಿ ಇದೆ. ಈ ಪಂದ್ಯಾವಳಿಯ ಹಿಡಿತವನ್ನ ಪ್ರಬಲತೆಯಲ್ಲಿ ಉಳಿಸಿಕೊಂಡ ಆಟಗಾರರು. 20-12, 20-12, 8 ಅಂಕಗಳಿದೆ. ಮುನ್ನಡೆಯ ಅವಕಾಶಗಳಲ್ಲಿರುವಂತಹ ಪಂದ್ಯ ಸಿದ್ದಲಿಂಗಪುರ ತಂಡದ ಆಟಗಾರರಲ್ಲಿ. ಜಂಪಿಂಗ್ ಎಸ್ಕೇಪ್ ಆಗುವ ಪ್ರಯತ್ನವಾಗಿತ್ತು. 13ನೇ ಅಂಕ ಖಾತೆಯಲ್ಲಿ ವರ್ಗವಾಗ್ತಾ ಇದೆ. ಲಾಸ್ಟ್ 2 ಮಿನಿಟ್ಸ್. ಫೈನಲ್ನ ನಿರೀಕ್ಷಿತ ಹೆಜ್ಜೆಯನ್ನ ಇಡುವಂತಹ ತಂಡ ಹೋರಾಟದ ಸಮಯದಲ್ಲಿ ಮುಂದುವರಿಯುತ್ತಾ ಇದೆ. ಬಲಿಷ್ಠ ಎರಡು ತಂಡಗಳ ಮಧ್ಯೆ ಕದನ, ದಾಳಿ ಪ್ರತಿದಾಳಿಗಳ ಹೋರಾಟವನ್ನು ಮುಂದುವರಿಸಿಕೊಳ್ಳುತ್ತಾ ಇದೆ. ಸರ್ವಾಂಗೀಣ ನಿರೀಕ್ಷೆ. ಹೇ Mahesh, and of course 2 points. Multiple ಅಂಕ ಖಾತೆಯಲ್ಲಿ ವರ್ಗವಾಗ್ತಾ ಇದೆ. 15ರಲ್ಲಿ third rack. 20-15. ಆಹಾ, ಹಿಡಿತ ಸಾತನೂರು ಖಾತೆಯಲ್ಲಿ. 20-16, 20-16, ಟೈಮ್ ಔಟ್. 20-16. ಅವಳಿ ಡಿಪೆಂಡರ್ಗಳ ಮಧ್ಯೆ ಕದನ. ರನ್ನಿಂಗ್ ಹ್ಯಾಂಡ್ ಟಚ್ ಮಾಡುವ ಕಾಯಕದಲ್ಲಿರುವಂತಹ ಆಟಗಾರ. ಲಾಸ್ಟ್ ಮಿನಿಟ್ ಆಫ್ ಮ್ಯಾಚ್, ಅಂತಿಮ ನಿಮಿಷ. ಓಹೋ, ಅಪ್ ಅಪ್ ಅಡ ಅಬ ಅಡ ಅಡ ಅಡ್ಡ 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 ಮಗುಚುವ ಪ್ರಯತ್ನ. ಆಟ ರೋಚಕತೆ. ಮಲ್ಟಿಪಲ್ ಅಂಕ, ಸೂಪರ್ ಟ್ಯಾಕಲ್. ಏಳರಲ್ಲಿ ಪಂದ್ಯ ಮುಂದುವರಿತಾ ಇದೆ ಕದನ. 21-17, 4 ಅಂಕಗಳ ಅಂತರದಲ್ಲಿ ಪ್ರಸ್ತುತ ಪಂದ್ಯವನ್ನು ಕಾಣಬಹುದಾಗಿದೆ. ಪೂರ್ಣ ಸಮಯವನ್ನು ಎದುರಾಳಿ ಅಂಕಣದಲ್ಲಿ ಆಡುವ ನಿರೀಕ್ಷೆಗಳಲ್ಲಿರುವಂತಹ ಆಟಗಾರ.
ಅಂಡ್ ಆಫ್ ಕೋರ್ಸ್ ಅದ್ಭುತವಾದ ಮರಳುವಿಕೆಯ ಹಾದಿಯಲ್ಲಿ ಅಂಡ್ 3 ಪಾಯಿಂಟ್ ಸೂಪರ್ ಆಡಿದರೊಂದಿಗೆ ಪಂದ್ಯ ಮುಕ್ತಾಯವನ್ನು ಕಾಣುತ್ತೆ.